ಇನ್ನು ಶಿರೂರ ಗುಡ್ಡ ದುರಂತಕ್ಕೆ ಸಂಬಂಧಪಟ್ಟ ಹಾಗೆ 9 ದಿನ ಕಳೆದು ಹೋಗಿದೆ. ಇಷ್ಟಾದ್ರೂ ಇನ್ನೂ ಮೂವರ ಶವ ಪತ್ತೆ ಆಗಿಲ್ಲ. ಇದರ ನಡುವೆ ಅದೊಂದು ದೈತ್ಯ ಯಂತ್ರ ತರಿಸಿರುವಂತಹ ಜಿಲ್ಲಾಡಳಿತ ಗಂಗಾವಳಿ ನದಿಯಲ್ಲಿ ಶೋಧ ಆರಂಭಿಸಿದ್ದು, ಕೇರಳದ ಚಾಲಕ ಅರ್ಜುನ್ ಇದ್ದ ಅಂತ ಹೇಳಲಾಗ್ತಾ ಇರುವ ಲಾರಿ ಪತ್ತೆಯಾಗಿದೆ ಅನ್ನೋದು ತಿಳಿದು ಬರ್ತಾ ಇದೆ.
ಶಿರೂರು ಗುಡ್ಡದ ಮಣ್ಣು ತೆರವು, ಪತ್ತೆಯಾಗಲೇ ಇಲ್ಲ ಮೂವರ ಶವ. ಕೇರಳದ ಲಾರಿ ಚಾಲಕನಿಗಾಗಿ ಗಂಗಾವಳಿ ಬಿಗ್ ಆಪರೇಷನ್. 9 ದಿನದಿಂದ ಕಾರ್ಯಾಚರಣೆ ನಡೆಸಲಾಗ್ತಿದೆ. ಆದರೆ ಶಿರೂರು ಗುಡ್ಡದ ರಹಸ್ಯ ಇನ್ನೂ ಬಯಲಾಗಿಲ್ಲ. ರಾಷ್ಟ್ರೀಯ ಹೆದ್ದಾರಿಯಲ್ಲಿ 500 ಮೀಟರ್ವರೆಗೂ ಬಿದ್ದಿದ್ದ ಸಾವಿರಾರು ಟನ್ ಮಣ್ಣನ್ನ ತೆರವು ಮಾಡಲಾಗಿದೆ. ಇಷ್ಟಾದರೂ ಇನ್ನೂ ಮೂವರ ಪತ್ತೆಯಾಗಿಲ್ಲ.
ಕೇರಳದ ಲಾರಿ ಚಾಲಕ ಅರ್ಜುನ್, ಗಂಗೆಕೊಳ್ಳದ ಯುವಕ ಲೋಕೇಶ್ ಹಾಗೂ ಹೋಟೆಲ್ನಲ್ಲಿದ್ದ ಜಗನ್ನಾಥ್ ಶವ ಪತ್ತೆಯಾಗಬೇಕಿದೆ.
ಎನ್ಡಿಆರ್ಎಫ್, ಎಸ್ಡಿಆರ್ಎಫ್, ಮಿಲಿಟರಿ ಕಾರ್ಯಪಡೆ ಶೋಧ ನಡೆಸ್ತಿವೆ. ಬೂಮ್ ಪೋಕ್ಲೇನ್ನಿಂದ ಗಂಗಾವಳಿಯಲ್ಲಿ ಶೋಧ. ರಸ್ತೆಯಲ್ಲಿ ಒಂದೇ ಒಂದು ಶವ, ವಾಹನ ಪತ್ತೆಯಾಗಿಲ್ಲ. ಎಲ್ಲವೂ ಗಂಗಾವಳಿ ನದಿ ಪಾಲಾಗಿರೋದು ಗೊತ್ತಾಗ್ತಾ ಇದ್ದಂತೆ ಬೂಮ್ ಪೋಕ್ಲೇನ್ ಮೂಲಕ ಗಂಗಾವಳಿಯಲ್ಲಿ ಶೋಧ ನಡೆಸಲಾಗ್ತಿದೆ. ಬರೋಬ್ಬರಿ 60 ಅಡಿ ಉದ್ದ ಹಾಗೂ 30 ಅಡಿ ಆಳದವರೆಗೂ ಇದು ಕಾರ್ಯಾಚರಣೆ ಮಾಡುತ್ತೆ. ಕಾರ್ಯಾಚರಣೆ ವೇಳೆ ಲಾರಿ ಪತ್ತೆಯಾಗಿದೆ. ಇದರ ನಡುವೆ ದೆಹಲಿಯಿಂದ ಅತ್ಯಾಧುನಿಕ ಡ್ರೋನ್ಗಳನ್ನು ಕೂಡ ತರಿಸಲಾಗ್ತಿದೆ. ಮೊಬೈಲ್ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ ದುರಂತದ ಕ್ಷಣ. ಜುಲೈ 16ರ ಶಿರೂರು ದುರಂತದ ಕ್ಷಣ ಸ್ಥಳೀಯರ ಮೊಬೈಲ್ನಲ್ಲಿ ಸೆರೆಯಾಗಿದೆ. ಗಂಗಾವಳಿ ನದಿಗೆ ಗುಡ್ಡದ ಮಣ್ಣು ನುಗ್ತಾ ಇದ್ದಂತೆ ನದಿಯಲ್ಲಿ ಸುನಾಮಿಯಾಗಿತ್ತು. ಉಳುವರೆ ಗ್ರಾಮದ ಜನ ಎದ್ನೋ ಬಿದ್ನೋ ಅಂತ ಓಡಿ ಹೋಗಿ ಜೀವ ಉಳಿಸ್ಕೊಂಡಿದ್ರು. ಮಹಾಮಳೆಗೆ ಬೆಳಗಾವಿಯಲ್ಲಿ ಸಪ್ತ ನದಿಗಳ ಅಬ್ಬರ. 22 ಸೇತುವೆ ನುಂಗಿದ ಕೃಷ್ಣೆ, ದೂದ್ಗಂಗಾ, ಘಟಪ್ರಭಾ. ಮಹಾರಾಷ್ಟ್ರದ ಪಶ್ಚಿಮ ಘಟ್ಟಗಳಲ್ಲಿ ಭಾರೀ ಮಳೆಯಾಗ್ತಿದ್ದು ಬೆಳಗಾವಿಯಲ್ಲಿ ಸಪ್ತ ನದಿಗಳು ಭೋರ್ಗರೀತಿವೆ. ಕೃಷ್ಣಾ, ದೂದ್ಗಂಗಾ, ಘಟಪ್ರಭಾ ನದಿಯೊಡಲು ಉಕ್ಕುತ್ತಿದೆ. ಕೃಷ್ಣಾ ನದಿಗೆ 1.70 ಲಕ್ಷ ಕ್ಯೂಸೆಕ್ ನೀರು ಹರಿದು ಬರ್ತಿದೆ. ದೂದ್ಗಂಗಾ ನದಿಗೆ 32,730 ಕ್ಯೂಸೆಕ್ ನೀರು ಬಂದು ಸೇರ್ತಿದೆ. ಎಲ್ಲಾ ನದಿಗಳು ಅಪಾಯದ ಮಟ್ಟ ಮೀರಿ ಹರಿತಿವೆ. ದೂದ್ಗಂಗಾ ನದಿ ನಿಪ್ಪಾಣಿ ತಾಲೂಕಿನ ಕಾರದಗಾ ಗ್ರಾಮವನ್ನೇ ಆವರಿಸಿದೆ. ಮನೆಗಳೇ ಮುಳುಗ್ತಿವೆ. ಪಶು ಆಸ್ಪತ್ರೆ, ಯಲ್ಲಮ್ಮ, ಗಣಪತಿ, ದತ್ತ ಮಂದಿರ, ಗಾಡಗೆ ಮಹಾರಾಜ ಸನ್ನಿಧಿಯನ್ನು ನೀರು ಆವರಿಸಿದೆ. ಹುಣ್ಣರಗಿ ಗ್ರಾಮದಲ್ಲಿ ಲಕ್ಷ್ಮೀನಾರಾಯಣ ದೇಗುಲ ನೀರಿನಲ್ಲಿ ತೇಲ್ತಾ ಇದೆ. Bureau report, TV9.